ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಎರಡೇ ಒಂದ ಎರಡ. ಬಹಳಷ್ಟು ಜನ ಸೇರಿದ್ದೀರಿ, ಬಹಳ ಸಂತೋಷ ಅನಿಸ್ತದೆ ಬಂಧುಗಳೇ. ಬಹಳ ಜನ ಮಹಿಳೆಯರು ಮುಂದೆ ಬಂದು ಕುಂತಿರಮ್ಮ. ನಿಜವಾಗಿ ನಿಮ್ಮ ಬಗ್ಗೆ ಬಹಳ ಅಭಿಮಾನ ಅದ ಬಂಧುಗಳೇ. ಎಷ್ಟು ಅಭಿಮಾನ ಅದ ಅಂತಂದ್ರೆ ಚಪ್ಪಾಳೆ ತಟ್ತಾ ಇದ್ದಾರೆ ಅಕ್ಕವರು, ಸಂತೋಷ. ಹೆಣ್ಣು ಮಕ್ಕಳ ಬಗ್ಗೆ ಎಷ್ಟು ಅಭಿಮಾನ ಅದ ಅಂತಂದ್ರಮ್ಮ, ನಾನು ಯಾಕೆ ಅಭಿಮಾನ ಪಡ್ತೇನೆ ಹೆಣ್ಣು ಮಕ್ಕಳ ಬಗ್ಗೆ ಅಂತಂದ್ರೆ, ಹೆಣ್ಣು ಮಕ್ಕಳು ತಮ್ಮ ಮಕ್ಕಳಿಗಿಂತ ಜಾಸ್ತಿಯಾಗಿ ಗಂಡನನ್ನು ಪ್ರೀತಿಸ್ತಾರೆ ಬಂಧುಗಳೇ. ಅದು ನಾವು ಅರ್ಥ ಮಾಡ್ಕೋಬೇಕು. ನಾವು ತಟ್ಟ ಉದಾಹರಣೆ ಸಮೇತ ಹೇಳ್ತೀನಿ ನಾನು. ಎಲ್ಲಿಗೆ ಆದ್ರೂ ಹೊರಗಡೆ ಹೋಗುವಂತ ಸಂದರ್ಭದಲ್ಲಿ ಮಕ್ಕಳನ್ನು ಬಾಜು ಮನಿ ಆಂಟಿ ಹತ್ರ ಬಿಟ್ಟು ಹೋಗ್ತಾರೆ. ಗಂಡನ ಎಂದಾರು ಬಿಟ್ಟು ಹೋಗ್ಯಾರ? ಹಿಂಗಾಗಿ ಜಾಸ್ತಿ ಪ್ರೀತಿಸ್ತಾರೆ ಅಂತ ಹೇಳಿ ನಾ ತಿಳ್ಕೊಂಡ್ರೆ ಗೊತ್ತದು. ಇನ್ನೊಂದ್ ಜನ ಬಹಳ ಜನ ಹೆಣ್ಮಕ್ಳು ಗಂಡಗೆ ಬೈತಿರ್ತಾರೆ, ನಿಮಗ್ ಬುದ್ಧಿ ಇಲ್ಲ ಅಂತ ಬೈತಾರೆ. ಸರ್, ನಿಮಗ್ ಬುದ್ಧಿ ಇಲ್ಲ ಅಂತೇಳಿ ಬೈತಾರೆ, ಗಂಡಿಗೆ ಬೈತಾರೆ. ದಯವಿಟ್ಟು ಹೆಣ್ಮಕ್ಳಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಗಂಡಗೆ ಬುದ್ಧಿ ಇಲ್ಲ ಅಂತೇಳಿ ಬೈಯಕ್ ಹೋಗ್ಬಾರ್ದು. ಯಾಕಪ್ಪ ಅಂತಂದ್ರ ಅವನಿಗೆ ಬುದ್ಧಿ ಇತ್ತಂದ್ರ ಎಂತ ಅನುಭವ ನೋಡ್ರಿ ಇದು, ಅವ್ರನ್ನ ಮದ್ವೆ ಆಗ್ತಾರೆ. ಹೋಗ ಹೋಗ. ಬಂಧುಗಳೇ, ಇವು ಮಕ್ಕಳು ಬಹಳ ಡೇಂಜರ್ ಇರ್ತಾವ್ರಿ, ಸುಲಭ ತಿಳ್ಕೊಬೇಡ. ನಿನ್ನೆ ಈ ಕಾರ್ಯಕ್ರಮ ಬರುವಂತ ಸಂದರ್ಭದಲ್ಲಿ ಅಶೋಕಣ್ಣ ಕರ್ನಾಟಕ ನನ್ನ ಮಗ ಈ ಒಂದು ಕಾರ್ಯಕ್ರಮ ಬರುವಂತ ಸಂದರ್ಭದಲ್ಲಿ ನನ್ನ ಗಾಡಿ ಬಂದು ಅಡ್ಡ ನಿಂತ್ಕೊಂಡ. ಏ ಟೈಮ್ ಆಗದ, ಹುಬ್ಬಳ್ಳಿ ವಕೀಲರ ಸಂಘದ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ದಾರಿ ಬಿಡಂದೆ ನಾನು. ಅಪ್ಪ ಎಷ್ಟ ಟೈಮ್ ಆಗೋದಕ್ಕ ನನಗೆ ಚಾಕ್ಲೇಟ್ ಕೊಡ್ಸೋಗಂತಂದ. ಚಾಕ್ಲೇಟ್ ಕೊಡ್ಸಕ್ ಟೈಮ್ ಇಲ್ಲ, ಅಲ್ಲಿ ಆಂಟಿ ಅಂಗಡಿ ಅದ ಹೋಗಿ ತಗೋ. ಆಂಟಿ ಏನಾದ್ರೂ ಕೇಳಿದ್ರೆ ಅಪ್ಪ ಕೊಡ್ತಾನಂತ ಹೇಳಂದೆ ನಾನು. ನನ್ನ ಮಗ ಹೋಗ್ಯಾನ್ರಿ, ಚಾಕ್ಲೇಟ್ ತೊಗೊಂಡಾನ. ಈ ಹುಡುಗಿ ಹೆಂಗಂದಳ, ಅದರಾಗ ಮುದ್ದು ಮುದ್ದಾಗ್ಯದ ನಾವು. ಆಂಟಿ ಏನಂದಳ, ಒಂದು ಮುದ್ದು ಕೊಡು ಅಂದಳ. ಅವೆಲ್ಲ ನಮ್ಮಪ್ಪ ಕೊಡ್ತಾನ ಅಂತ ಹೇಳಿ ನನ್ನ ಮಗ. ಭಾಳ ಡೇಂಜರ್ ಇರ್ತಾರ, ಅಷ್ಟು ಸುಲಭ ಇರಂಗಿಲ್ಲ. ಈಗ ಎಕ್ಸಾಮ್ ಪೇಪರ್ದಾಗ ನೋಡ್ಬೇಕಂತ ನೀವು, ಒಬ್ರು ನೋಡಿ ಒಬ್ರು ಕಾಪಿ ಮಾಡ್ತಿರ್ತಾರೆ. ತಂದೆ ಹೆಸರು ಕೇಳ್ಯಾರಿ, ಅವ ಏನ್ ಬರ್ತಾನಲ್ರಿ, ಅವನ ನಿನ್ನ ಇದ್ದವನು ಅದೇ ಹೆಸರು ಬರ್ತಾನೆ, ಕಾಪಿ ಮಾಡ್ಯಾನ ಅವ. ಅವನ ಅಪ್ಪನ ಹೆಸರು ಬೇರೆ ಅದ, ಅವ ಮುಂದೆ ಏನ್ ಬರ್ತಾನಲ್ರಿ ಅವ ಅದೇ ಹೆಸರು ಬರ್ದು ಬಿಟ್ಟಿದ್ದ. ಮತ್ತ ಸರ್ ಏನ್ ಹೇಳಿದಂತಲೇ, ಹಂಗ ಕಾಪಿ ಮಾಡ್ಬಾರ್ದ್ರಿ, ಅವ ಏನ್ ಬರಿತಾನಂತಂದ್ರ ನೀನ್ ಇನ್ನೊಂದು ತರ ಆಲೋಚನೆ ಮಾಡ್ಬೇಕು, ಆಲೋಚನೆ ಮಾಡೋ ಶಕ್ತಿ ಕೊಟ್ಟನ, ಹಂಗ ಮಾಡ ಆಯ್ತಂತ. ನೆಕ್ಸ್ಟ್ ಕ್ವಶನ್ ಏನ್ ಕೇಳಿದ್ರು ಅಂತಂದ್ರ, ಜಗನ್ನಾಥ ದೇವಸ್ಥಾನ ಯಾವ ಊರಲ್ಲಿದೆ? ಮುಂದಿನ ಹುಡುಗ ಬರ್ದ ಪುರಿ ಅಂತೇಳಿ ಊರ ಹೆಸರು, ಪುರಿ ಜಗನ್ನಾಥ, ಪುರಿ ಅಂತೇಳಿ ಬರ್ದ. ಇವ ಪುರಿ ಅಂತೇಳಿ ಬರ್ದು ನೋಡಿ ಹಿಂದಿನ ಹುಡುಗ ಡಿಫ್ರೆಂಟ್ ಆಗಿ ಯೋಚನೆ ಮಾಡ್ಬೇಕಂತ ಚಪಾತಿ ಅಂತೇಳಿ ಬರ್ದ.
ಆಕಿ ಪೇಪರ್ ಚೆಕ್ ಮಾಡ್ಯಾಳಲ್ರಿ ಆ ಹೆಣ್ಮಕ್ಳು ಟೀಚರ್, ಇಬ್ಬರಿಗೆ 10 ಮಾರ್ಕ್ಸ್ ಕೊಟ್ಟಾಳ. ಹೆಡ್ ಮಾಸ್ಟರ್ ಕರೆದಂತ, ಏನ್ರಿ ಒಬ್ಬ ಪೂರಿ ಅಂತೇಳಿ ಬರ್ತಾನ, ಒಬ್ಬ ಚಪಾತಿ ಅಂತೇಳಿ ಬರ್ತಾನ, ಉತ್ತರ ತಪ್ಪದ, ಆದ್ರೂ ಇಬ್ಬರಿಗೆ ಮಾರ್ಕ್ಸ್ ಕೊಟ್ಟಿಲ್ಲ. ನೋಡಿ ಸರ್, ಪೂರಿ ಚಪಾತಿ ಏನು ಇರಲ್ದಕ್ಕ ಉತ್ತರ, ಹಿಟ್ಟು ಒಂದೇ ಅಲ್ವಾ? ಆಕಿನ ಉತ್ತರ ನೋಡ್ರಿ, ಗೋಧಿ ಹಿಟ್ಟು ಒಂದೇ ಅಲ್ಲ ಅಂತ ಆಕಿ ಲೆಕ್ಕಾಚಾರ. ಇಂಥವ್ರು ಟೀಚರ್ ಆಗಿದ್ರಂತ. ಅದಕ್ಕೆ ಬಹಳ ವಿಚಾರ ಮಾಡ್ತಕ್ಕಂಥದ್ದು ಬಂಧುಗಳೇ, ಮಕ್ಕಳು ಅಷ್ಟು ಸುಲಭ ಇರಂಗಿಲ್ಲ. ಮಾಸ್ತರ ಹೊಳ್ಯಾಗ ಸ್ನಾನ ಮಾಡಕ್ ಹೋಗಿದ್ದ. ನದಿಯಾಗ ಸ್ನಾನ ಮಾಡಕ್ ಹೋದಂಥ ಸಂದರ್ಭದಲ್ಲಿ ನೀರಿನ ರಭಸಕ್ಕೆ ಮಾಸ್ಟರ್ ಹರ್ಕೊಂಡು ಹೋಗ್ಬಿಟ್ರು. ಹುಡುಗ ಗಾಬರಿ, ಅಲ್ಲಿ ನೋಡ್ಕೋತ ನಿಂತಂತ ಹುಡುಗ ಗಾಬರಿಯಾಗಿ ಸಾಲಿ ಬಂದು ಹೇಳಿದ, ಏನಂತೇಳಿ, ನಾಳೆಗೆ ಸಾಲಿ ಸೂಟಿ. ಅಂದ್ರೆ ಮಾಸ್ತರ್ ಹರ್ಕೊಂಡೋಗ್ಯಾನ ಅಂತ ಹೇಳುವಾಗ ನಾಳೆ ಮಾಸ್ತರ್ ಸಾಯ್ತಾನ, ನಾಳೆಗೆ ಸಾಲಿ ಸೂಟಿ ಅನ್ನೋ ಲೆಕ್ಕ ಐತೆ ಬಂಧುಗಳೇ. ಆದ್ರೆ ಮಕ್ಕಳ ಮಾತುಗಳು ಕೂಡ ಅಷ್ಟೇ ಮುದ್ದು ಆಗಿರ್ತಾವ ಬಂಧುಗಳೇ. ಅದನ್ನ ನಾವು ಎಂಜಾಯ್ ಮಾಡ್ಬೇಕು. ಒಂದು ಹುಡುಗ ಬೀಡಿ ಸೇರ್ತಿದ್ದಂತ, ಬೀಡಿ ಸೇದೋದು ನೋಡಿ ಒಬ್ಬ ಯಜಮಾನ ಸಿಟ್ಟು ಬಂತು, ಒಂದೆರಡು ಕಪಾಳ ಕೊಡೋದು, ಲೇ ಹುಚ್ಚ ಬೀಡಿ ಸೇರ್ತಿಲ್ಲ ನಿಮ್ಮಪ್ಪ ಕೇಳಂಗಿಲ್ಲ ಅಂತಂದ್ರೆ. ಅದಕ್ಕೆ ಆ ಹುಡುಗಂದಂತ, ಕೇಳ್ತಾನೆ ನಾನು ಕೊಡಂಗಿಲ್ಲ ಅಂತ. ಅವ್ನು ನೋಡ್ರಿ ಉತ್ತರ ಹೆಂಗೈತ್ ನೋಡ್ರಿ. ಮಕ್ಕಳ ಮಾತುಗಳು ಹಿಂಗೆ ಇರ್ತಂತ ಹೇಳಕ್ಕಾಗಲ್ಲ ಬಂಧುಗಳೇ. ಬಹಳ ಜನ ತಾಯಿಂದಿರು ಬಂದಿರಮ್ಮ, ಬಹಳ ಸಂತೋಷ ಅನಿಸ್ತದೆ ನಿಜವಾಗಿ ಹೇಳ್ಬೇಕಾಗಿತ್ತಂತಂದ್ರೆ. ದಯವಿಟ್ಟು ಗಂಡಸರೇ, ನೀವೆಲ್ಲ ಟೂ ವೀಲರ್ ಅಚಾನಕ್ ಹೆಣ್ಮಕ್ಳು ತಪ್ಪು ತಿಳ್ಕೊಬೇಡಮ್ಮ, ಅಚಾನಕ್ ಹೆಣ್ಮಕ್ಳು ಗಾಡಿ ತೊಗೊಂಡು ಬಂದ್ರ ಅಂತ ತಿಳ್ಕೊಂಡ್ರೆ ಗಂಡಸರು ಆದಷ್ಟು ಸೈಡಿಗೆ ಹೋಗ್ಬೇಕು. ಯಾಕಂತಂದ್ರ ಇವರು ಎಲ್ಲ ಹೆಣ್ಮಕ್ಳು ಹಂಗಂತ ಹೇಳಂಗಿಲ್ಲ, ಕೆಲವೊಂದ್ಸಲ ಆಕ್ಸಿಡೆಂಟ್ ಆಗುವಂತ ಸಂದರ್ಭ ಜಾಸ್ತಿ. ಇಲ್ಲಿ ಮೊನ್ನೆ ಧಾರವಾಡ ಅಂತಂದ್ರೆ ಒಂದು ಹುಡುಗಿ ಬಂದು ಒಬ್ಬನ ಗುದ್ದಾಳ, ಅವ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಯಾನ ನಡಿ ಅಂತಂದು. ಪೊಲೀಸ್ ಕೇಳ್ದ, ಯಾಕೆ ಏನಾಗ್ಯದ, ಈ ಹುಡುಗಿ ಬಂದು ನಾನು ಗುದ್ದಾಡ. ಪೊಲೀಸ್ ಬೈದಂತ, ಹುಚ್ಚ ಹೆಣ್ಮಕ್ಳು ಗಾಡಿ ತೊಗೊಂಡು ಬಂದತ್ನಾಗ ರೋಡ್ ಮೇಲೆ ಹೋಗ್ಬಾರ್ದಲ್ಲಿ, ಫುಟ್ಪಾತ್ ಮೇಲೆ ಹೋಗ್ಬೇಕಂದಂತ. ಅದಕ್ಕೆ ಅವಂದಂತ, ನಾ ಫುಟ್ಪಾತ್ನಾಗ ಅಲ್ರಿ ಸರ, ಹೊಲ್ದಾಗಿದ್ದೆ, ಹೊಲ್ದಾಗಿದ್ದನ್ ಬಿಟ್ಟಿಲ್ಲ, ಈಗ ಏನ್ ಮಾಡ್ಲಿ ಹೇಳಂತ. ಇಲ್ಲ ನಿಂದ ಕರೆಕ್ಟ್ ಆದ ಬಂದಂತ ಪೊಲೀಸ್. ಈ ತರ ಅನೇಕ ಹಾಸ್ಯ ಪ್ರಸಂಗಗಳು ಹೇಳ್ಬೋದು ಬಂಧುಗಳೇ. ಕೊನೆಯ ಒಂದು ಮಾತು ವ್ಯತ್ಯಾಸ ಆದ್ರೂ ನಮ್ಗೆ ಹಾಸ್ಯ ಸಿಗ್ತದೆ ಬಂಧುಗಳೇ. ಹುಡುಗಿ ತಂದೆ ಕೇಳಿದ, ಏನಂತೇಳಿ, ಹುಡುಗ ಹೆಂಗಿರ್ಬೇಕಂತ ಕೇಳಿದ. ಹುಡುಗಿ ಅಂದ್ಲಂತ, ಹುಡುಗ ಹೈಟ್ ಇರ್ಬೇಕು, ಹುಡುಗ ಹೈಟ್ ಇರ್ಬೇಕು, ನೋಡ್ಲಕ್ ವೈಟ್ ಇರ್ಬೇಕು, ಹುಡುಗ ಹೈಟ್ ಇರ್ಬೇಕು, ನೋಡ್ಲಕ್ ವೈಟ್ ಇರ್ಬೇಕು, ಊರು ತುಂಬ ಸೈಟ್ ಇರ್ಬೇಕು. ನಾನ್ ಏನೇ ಮಾತು ಹೇಳಿದ್ರು ನಮ್ಮ ಅತ್ತಿ, ನಮ್ಮ ಅತ್ತಿ ಏನನ್ನ ಅಂದಾಗ ಕೂಡ ನನ್ನ ಗಂಡ ನಾನು ನೋಡಿ ರೈಟ್ ರೈಟ್ ಅನ್ಬೇಕಂತಂದ. ಕೊನೆಗೆ ಅವರಪ್ಪ ಆ ಹುಡುಗಿದ ಲಗ್ನ ಕಂಡಕ್ಟರ್ ಜೊತೆ ಮಾಡಿಸಿದ. ನಾನು ಯಾವಾಗ ರೈಟ್ ರೈಟ್ ಅಂತ ನೋಡ್ರಿ.
ಕನ್ಯಾ ನೋಡಕ್ ಹೋದತ್ನಾಗ ಭಾಳ ಚಲೋ ಆಗ್ತಾವ ಘಟನೆಗಳು. ಕೆಲವೊಂದ್ಸಲ ಎಂತ ಘಟನೆ ಆಗ್ತಾವ ಅಂತಂದ್ರ, ಒಬ್ಬ ಕನ್ಯಾ ನೋಡಕ್ ಹೋಗಿದ್ದ, ಅಡಿಗೆ ಏನ್ ಮಾಡಕ್ ಬರ್ತಿಲ್ಲ ಅಂತ ಕೇಳಿದ ಹುಡುಗ. ಏ A to Z ಬರ್ತಾ ಅಂದ. A to Z ಅಂದ್ರೆ ಇನ್ನೊಂದು ಕೇಳೋದು. ಲಗ್ನ ಆಗ್ಬಿಟ್ಟ. ಫಸ್ಟ್ ದಿವಸ ಊಟಕ್ಕೆ ಕುಂತ ಅನ್ನ ಜುಣಕ ಮಾಡ್ಕೊಂಬಂದ್. ಫಸ್ಟ್ ದಿವಸ ಅನ್ನ ಜುಣಕ ಮಾಡ್ಕೊಂಡ್ ಬಂದ ಅಂತ ತಿಂದ ಪಾಪ. ಮರು ದಿವಸ ನೋಡಿದ, ಮತ್ತೆ ಅನ್ನ ಜುಣಕ ಮಾಡ್ಕೊಂಡ್ ಬಂದ. ಒಂದಿನ ಆಯ್ತು, 2 ದಿವಸ ಆಯ್ತು, 8 ದಿವಸ ಆಯ್ತು, ಅನ್ನ ಜುಣಕ ಅದು ಬಿಟ್ರೆ ಮತ್ತೇನಿಲ್ಲ. ಇವ್ನಿಗೆ ಹೊಟ್ಟೆ ಹಿಡಿದು ಬಿಡಿತು, ಹೊಟ್ಟೆ ಕೆಟ್ಟ ಬಿಡ್ತೀವಿ. ಬೈದ, ಏ ಕೊಡಿ, ನಿನಗೆ ಅಡಿಗೆನ ಮಾಡಕ್ ಬರ್ತಿಲ್ಲ, ದಿವಸ ಅನ್ನ ಜುಣಕ ಮಾಡ್ಕೊಂಡ್ ಬರ್ತಿದ್ದಿ, ಯಾವ್ದನ್ನ ಕೇಳಿದ್ರ A to Z ಮಾಡಕ್ ಬರ್ತಂತ ಹೇಳಿದಿ, ಏನಿದ? ನಾ ಏನ್ ಹೇಳಿದೆ? A to Z ಅಂದ್ರ ಎ ಅಂದ್ರ ಅನ್ನ, ಜೆಡ್ ಅಂದ್ರೆ ಜುಣಕ ಅಂದ. 10 ಮಂದಿ ಇದ್ರೆ ಚಿಂತಿಲ್ಲ, ನಿಜವಾಗಿ ಮುಂದೆ ಕುಂತವ್ರು ಕೇಳೋರು ಲಕ್ಷ ಜನಕ್ಕೆ ಸಮ ಇದ್ದೀನಿ ನಿಜವಾಗಿ ಹೇಳ್ಬೇಕಾಗಿದ್ರ. ಹೌದಿಲ್ಲ? ಇಂಥವ್ರ ಮಕ್ಕಳು ನಗೋಕ್ ಸಿಕ್ಬಿಡ್ರಿ ಅಂತ ನಮ್ಗೇನ್ ಭಾಳ ಇದು ಬೇಕಾಗಿಲ್ಲ. ಒಂದ್ 10 ಮಂದಿ ನಾವು ರೊಕ್ಕ ಕೊಟ್ಟು ಕರ್ಕೊಂಡು ಹೋಗ್ತೀವಿ, ದಿವಸ ಬಂದ್ಬಿಡ್ರಿ ನೀವು. ಅಷ್ಟು ನಗ್ತಾರೆ. ನಮಗೆ ಎಲ್ಲಾ ಕಡೆಯಿಂದ ಫೋನ್ ಬರ್ತದೆ. ಇವತ್ತು ಹುಬ್ಬಳ್ಳಿ ಕರ್ಸ್ಕೊಂಡ್ರು ವಕೀಲ್ ಸಂಘದವರು, ಅದಕ್ಕಿಂತ ಮುಂಚೆ ರಾಯಚೂರಲ್ಲಿ ಇದ್ವಿ, ಅದಕ್ಕಿಂತ ಮುಂಚೆ ಹಾಸನದಲ್ಲಿ ಇದ್ವಿ. ಒಂದು ಸಲ ಧಾರವಾಡ ಹುಚ್ಚಾಸ್ಪತ್ರೆಯಿಂದ ಫೋನ್ ಬಂತು, ಎಲ್ಲ ಕಡೆ ನೆಗ್ಸಿದ್ರೆ ಇಲ್ಲಿ ಬಂದು ನೆಗ್ಸೋಗಂತಂದ್ರೆ. ಇಲ್ಲ ಸಾಧ್ಯ ಇಲ್ಲ ಅಂದಿವಿ. ಇಲ್ಲ ನೀವು ಬರ್ಲೇಬೇಕಂತೇಳಿ ಪಟ್ಟು ಹೊಡ್ಕೊಂಡ್ ಕೂತ್ಬಿಟ್ರು. ನಾವು 3 ಜನ ಹಾಸ್ಯ ಕಲಾವಿದರು ಕಾರ್ಯಕ್ರಮ ಕೊಡ್ಬೇಕಂತೇಳಿ ಧಾರವಾಡ ಹುಚ್ಚಾಸ್ಪತ್ರೆಗೆ ಹೋಗಿವಿ. ನರಸಿಂಹ ಜೋಶಿ ಅವರು ಮಿಮಿಕ್ರಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಬ್ಬ ಹುಚ್ಚ ಬಂದು ಡಾಕ್ಟರ್ ಕಿವ್ಯಾಗ ಏನೋ ಹೇಳಿದ. ಏನ್ ಹೇಳಕೈತೆ ಅಂದ್ರೆ ಅಂದೆ ನಾನು, ಅವೆಲ್ಲ ನೀವು ಕೇಳಬಾರ್ದು, ಮುಂದೆ ನೋಡಿ ಮಾತಾಡಂತಂದ್ರೆ. ಇಲ್ಲ ಹೇಳಿ ನಾನು ಖುಷಿ ಪಡ್ತೇನೆ ಅಂದ ನಾನು. ಅವಾಗ ಆ ಡಾಕ್ಟರ್ ಹೇಳಿದ್ರು, ಆ ಹುಚ್ಚ ಬಂದು ನನಗೆ ಕೇಳಕತ್ತೇನ್ರಿ, ಇಂಥವ್ರಿಗೆಲ್ಲ ಹೊರಗೆ ಬಿಟ್ಟಿರಿ, ನಮಗೆ ಯಾಕೆ ಒಳಗೆ ಬಿಟ್ಟಿರಿ ಅಂತ. ಡಾಕ್ಟರ್ ಮಕ್ಕ ಈ ಮಾತು ಕೇಳಿ ಹೆಂಗೂ ಹುಚ್ಚ ಅನ್ಸ್ಕೊಂಡ್ರೆ ಅನ್ಸ್ಕೊಂಡ್ರಿ, ಒಂದ್ಸಲ ಹುಚ್ಚ ಆಸ್ಪತ್ರೆ ಒಂದು ರೌಂಡ್ ಹೋಗಿ ಬರ್ರಿ ಅಂತಂದ್ರೆ ಒಳಗಡೆ ಹೋಗ್ತಿದ್ವಿ. ಒಂದೊಂದು ನಮೂನೆ ಯಾವ ಹುಚ್ಚುಗಳು, ಒಬ್ಬ ಕನ್ನಡಿ ಮುಂದೆ ನಿಂತ್ಕೊಂಡು ತಾನ ತಾನ ಮಾತಾಡ್ಕೊಳಕತ್ತೆ, ನಾ ಇವನಿಗೆ ಎಲ್ಲೇ ನೋಡಿನಿ, ನಾ ಇವನಿಗೆ ಎಲ್ಲೇ ನೋಡಿನಂತ. ನಾ ಸುಮ್ನಿರ್ಬೇಕಲ್ಲ ಹುಚ್ಚುಳ ಮಗ, ನಾನಂದ ಎಲ್ಲಿ ನೋಡಿದಿ ನೆನಪು ಮಾಡ್ಕೊಂದೆ ನಾನು. ನೀವ್ ಹೇಳಿದ್ಮೇಲೆ ನೆನಪು ಬಂತ ನೋಡ್ರ ಅಂದ. ಎಲ್ಲಿ ನೋಡಿದಿ? ಕಟಿಂಗ್ ಮಾಡ್ಸೋ ಮುಂದೆ ಮುಂದೆ ಕೂತಿದ್ದ ಅಂದ. ಹಿಂಗಾದ್ರೆ ನಾನು ಹುಚ್ಚಾಗ್ತೀನಿ ಅಂತೇಳಿ ಹೊರಗೆ ಬಂದಿದ್ದೆ ಬಂಧುಗಳೇ. ಈ ತರದ ಘಟನೆಗಳು ಬಹಳಷ್ಟು ನಡೀತಾವ. ಬಹಳ ಚಂದ ಕಾರ್ಯಕ್ರಮ ಕೇಳಕತ್ತೀರಿ, ಬಹಳ ಸಂತೋಷ ಅನ್ಸ್ತದ. ಗಂಡ ಹೆಂಡತಿ ನಡು ಮನೆಗೆ ಬಹಳಷ್ಟು ಘಟನೆಗಳಾಗ್ತಾವ, ನಿಮ್ಗೆಲ್ಲ ಗೊತ್ತದ, ಅನುಭವ ಐತಿ. ಎಂತ ಘಟನೆಗಳಾಗ್ತಾವ ಮನ್ಯಾಗ? ಅಡಿಗೆ ವಿಷಯಕ್ಕೆ ಗಂಡ ಹೆಂಡತಿ ನಡು ಬಹಳಷ್ಟು ಸಲ ಜಗಳಗಳಾಗ್ತಾವ. ನನ್ಗ ನನ್ನ ಹೆಂಡತಿ ಜಗಳ ಆಗ್ಬಿಡಿ ಅಡಿಗೆ ವಿಷಯಕ್ಕೆ. ನಾನಂದೆ ನಾಳೆ ಇಂಥದ ಏನ್ ಮಾಡಂಗಿಲ್ಲ ಅಂತಂದು, ನೀನು ಅವನು ಅಡಿಗೆ ಮಾಡ್ಕೊಂಡು ಊಟ ಮಾಡತ್ತಂದು. ನೀ ಮಾಡ್ಲಿಕ್ಕೆ ಏನಾಯ್ತು, ನಾನು ಏನಾದ್ರೂ ಮಾಡ್ಕೊಂಡು ಊಟ ಮಾಡ್ತೀನಿ ಅಂತಂದು ಸಿಟ್ಟಿಗೆದ್ದು ರಾತ್ರಿ ಮಲ್ಕೊಂಡಿವಿ. ಮುಂಜಾನೆ ಎದ್ದೆ 10 ಗಂಟೆ ಆದ್ರೂ ಎದ್ದು ಬಂದಿಲ್ಲ ಆಕಿ ನಮ್ಮಕ್ಕಿ.
ಹೊಟ್ಟೆ ಚುರುಕುಟಾಗತ್ತಿತ್ತು ನನಗೆ, ಹಸುವಾಗ್ಯದ. ಬೆಳಗ್ಗೆ 5 ಗಂಟೆ ಎದ್ದು ಬಿಟ್ಟಿನ ಅವತ್ತು ನಾನು. ಹಸುವಾಗ್ಯದ, ಏನಾದ್ರೂ ಮಾಡ್ಕೊಂಡು ತಿನ್ಬೇಕಂತಂದು ಅಡಿಗೆ ಮನೆಗೆ ಹೋಗಿನ್ರಿ, ಎಂದು ಹೋಗ್ಲಾರ್ದ ನಾನು. ಬ್ರೆಡ್ ಕಂಡು, ಬ್ರೆಡ್ ಏನ್ ಮಾಡಿದೆ, ಹಂಚಿನ ಮೇಲೆ ಇಟ್ಕೊಂಡು ರೋಸ್ಟ್ ಮಾಡ್ಕೊಂಡೆ. ಫ್ರಿಜ್ ತೆಗೆದೆ, ಹಸಿರು ಕಲರ್ ಚಟ್ನಿ ಕಾಣಿತ್ತು, ಹಚ್ಕೊಂಡು ತಿಂದ್ಬಿಟ್ಟೆ ನಾನು. ಮುಂಜಾನೆ 11 ಗಂಟೆಗೆ ನನ್ನ ಹೆಂಡತಿ ಬಂದು ಫ್ರಿಜ್ ತೆಗೆದು ಕೇಳಿದ್ಲು, ಇಲ್ಲಿ ಮೆಂತಿ ಇಟ್ಟಿದ್ದೆ, ಅಲ್ಲಿ ಎಲ್ಲಿಟ್ಟಿ ಅಂತಂದು. ನಾವು ಉತ್ಸವ ಮೆಹಂದಿ ಹಚ್ಕೊಂಡು ತಿಂತೀನಿ. ನನಗೆ ಅವಾಗ ಡೌಟ್ ಬಂತು, ಇಲ್ಲಿ ಏನೋ ವ್ಯತ್ಯಾಸ ಆಗಿದೆ ಇದು ಅಂತಂದು. ಆದರೂ ಚಟ್ನಿ ಆದ್ಬಿಡು ಅಂತ ತಿಂದ್ಬಿಟ್ಟಿದ್ದೆ ನಾನು. ಗಂಡ ಹೆಂಡತಿ ನೋಡೋ ಜಗಳ ನಡೀತದ. ದಯವಿಟ್ಟು ಇಲ್ಲಿ ವಕೀಲರು ಕೂಡ ಇದ್ದೀರಿ, ಹೆಣ್ಮಕ್ಳು ಮಾತ್ರ ದಯವಿಟ್ಟು ಗಮನ ಇಟ್ಟು ಕೇಳಬೇಕು. ಅವ್ರು ಭಾಳ ಮೆಚ್ಚರ್ ಮಾತಾಡ್ತಾರೆ. ಒಂದು ಎಕ್ಸಾಂಪಲ್ ಹೇಳ್ತೇನೆ ನಿಮಗೆ ಹೆಂಗಂತಂದು. ಗಂಡ ಹೆಂಡತಿ ನೋಡೋ ಜಗಳ ಆಯ್ತು. ಹೆಂಡತಿ ದರ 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 ಹೇಳ್ಕೊಂಡು ದೇವ್ರ ಮುಂದೆ ನಿಲ್ಸಿದ್ ದೇವ್ರ ಮನ್ಯಾಗ. ಗಂಡ ಕೇಳ್ತಾಳೆ ಏನಂತೇಳಿ, ನೋಡ, ತಪ್ಪು ನಿಂದಿತ್ತಂದ್ರ ದೇವ್ರು ನಿನಗ ಕರ್ಕೊಳ್ಳಿ, ತಪ್ಪು ನಿಂದಿತ್ತಂದ್ರ ದೇವ್ರು ನಿನಗ ಕರ್ಕೊಳ್ಳಿ, ನಂದಿತ್ತಂದ್ರ ವಿಧವೆಯನ್ನಾಗಿ ಮಾಡ್ಲಂತ. ಹೋಗೋದು ಹೋಗೋದು ಗಂಡನ. ಅದಕ್ಕೆ ಅವ್ರ ಮಾತುಗಳು ಗಮನ ಇಟ್ಟು ಕೇಳ್ಬೇಕು ಅನ್ನೋದು. ಈ ಜಗಳ ಆಯ್ತು ಅಂತ ಕೊಡ್ರಿ, ಹಳ್ಳಿಯಾಗ ಕೋರ್ಟಿಗೆ ಹೋಗ್ಲಿ, ದೊಡ್ಡ ದೊಡ್ಡ ಗೌಡ್ರ ಹತ್ರ ಹೋಗ್ತಾರೆ, ಸೌಕಾರ ಹತ್ರ ಹೋಗ್ತಾರೆ, ಅಥವಾ ಯಾರೋ ಒಬ್ಬ ಒಳ್ಳೆ ಮನುಷ್ಯನ ಹತ್ರ ಹೋಗ್ತಾರೆ. ಅವಾಗ ಏನ್ ಮಾಡ್ತಾನೆ ರೀ, ಆದಷ್ಟು ಗಂಡ್ಮಕ್ಳಿಗೆ ನ್ಯಾಯ ಹೇಳಿ ಕಳಿಸ್ತಾನೆ. ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕು. ಗಂಡ್ಮಕ್ಳ ಜೊತೆಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕು. ಜಗಳ ಆಡಿದ್ರೆ ಹಂಗೆ, ಡೈವರ್ಸ್ ಅಂದ್ರೆ ಹಂಗೆ ಆಗ್ತದ. ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕು. ಅಡ್ಜಸ್ಟ್ಮೆಂಟ್ ಎಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕು ನನಗೂ ತಿಳಿಯಾರ್ದಂಗೆ ಆಗೈತಿ. ಮದುವೆ ಆಗಿ 10 ವರ್ಷ ಆದ್ಮೇಲೆ ಹೆಂಡತಿ ಇಷ್ಟು ದಪ್ಪ ಆಗ್ಬಿಡ್ತಾಳೆ, ಗಂಡ ನನ್ನಂಗೆ ಇರ್ತಾ, ಹೆಂಡತಿ ಜೂಶಿ ಆದಂಗೆ ಆಗಿರ್ತಾಳೆ. ಎಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕು ಅಲ್ಲಿ ವಕೀಲರೇ, ನಮಗೂ ತಿಳಿಯಾರ್ದಾಗ. ರಾತ್ರಿ ಮಂಚದ ಮೇಲೆ ಮಕ್ಕೊಂಡಿರ್ತಾವಲ್ಲ, ಗಂಡಗೆ ಜಗನ ಕೊಡಂಗಿಲ್ಲ. ಎಷ್ಟು ಆಗಲ್ಲ ಹಿಂಗೆ ಮಕ್ಕೊಂಡ್ಬಿಡ್ತಾಳೆ. ಗಂಡ ಅದು ಓಳ್ ಮೈ ಮಕ್ಕೊಂಡಿರ್ತದೆ, ಅದು ಗಾಡಿ ಕಡೆ ಮಾರಿ ಮಾಡ್ಕೊಂಡು ಮನ್ಸ ಹಿಡ್ಕೊಂಡು ಮಕ್ಕೊಂಡಿರ್ತದ. ಯಾಕೆ ಮನ್ಸ ಹಿಡ್ಕೊಂಡು ಮಕ್ಕೊಂಡಿರ್ತದ? ಈಕಿ ಗೊರಕಿ ಜಾಸ್ತಿ ಈಕಿದು. ಈಕಿ ಉಸಿರು ಬಿಟ್ಟಂಗೆಲ್ಲ ಮುಂದಕ್ಕೆ ಹೋಗ್ತದ, ಉಸಿರು ಎಳ್ಕೊಂಡ ವಾಪಸ್ ಬರ್ತದ, ಉಸಿರು ಬಿಟ್ಟಂಗೆಲ್ಲ ಮುಂದಕ್ಕೆ ಹೋಗೋದು ವಾಪಸ್ ಬರೋದು, ಮುಂದಕ್ಕೆ ಹೋಗೋದು ವಾಪಸ್ ಬರೋದು. ಅಚಾನಕ್ ಸೀರೆ ಎತ್ತು ಡ್ಯಾಶ್ ಅಂತಂದು ಗಾಡಿ ಬರೋದು ಮತ್ತೆ ವಾಪಸ್ ಬಂದು ಮಕ್ಕೊಂತದ. ಅದು ಕೆಳ ಮಕ್ಕೊಳಕ್ ಸಾಧ್ಯನೇ ಇಲ್ಲ ಬಂಧುಗಳೇ, ಯಾಕಂದ್ರೆ ಕಾಲಿಟ್ಟರೆ ಸತ್ತೋಗ್ತಾಳ. ಈ ತರದ ಘಟನೆಗಳು ಗಂಡ ಹೆಂಡತಿ ನಡುವೆ ನಡೀತಾವ. ನೀವು ಜಾಸ್ತಿ ಓದ್ಕೊಂಡ್ರಂತ ಬಹಳ ಸಂತೋಷ ಅನಿಸ್ತದ. ನಾನು ಜಾಸ್ತಿ ಓದ್ಕೊಂಡಿಲ್ಲ, ನನಗೆ ಇಂಗ್ಲೀಷ್ ಬರಂಗಿಲ್ಲ ಬಂಧುಗಳೇ. ನಿಮಗೆಲ್ಲ ಒಂದು ಸ್ಪಷ್ಟನೆ ಕೊಡ್ತೇನೆ, ಇಂಗ್ಲೀಷ್ ಬರಂಗಿಲ್ಲ ನನಗೆ. ಪ್ರಾಣೇಶ್ವರ ಒಂದು ಮಾತು ಹೇಳಿದ್ರು, ಆಸ್ಟ್ರೇಲಿಯಾ ಹೋಗ್ತಾ ಇದ್ದು ಮಾಮನಿ, ಅಲ್ಲಿ ಇಂಗ್ಲೀಷಲ್ಲಿ ಮಾತಾಡಪ್ಪ ಒಂದ್ 2 ಲೈನಾಗ ಅಂತಂದ್ರೆ. ಯಾರ ಜೊತೆ ಮಾತಾಡ್ಬೇಕು ಸರ್ ಅಂದೆ. ನೀನು ರಶ್ಮಿ ಮೇಡಮ್ ಅವರ ಹಸ್ಬೆಂಡ್ ಜೊತೆಗೆ, ಅವ್ರ ಗಂಡನ ಜೊತೆಗೆ ಬರ್ತಾರೆ welcome ಮಾಡ್ಕೊಳಕ, ಅವ್ರ ಗಂಡನ ಜೊತೆಲಿ ಮಾತಾಡಂತ. ಆಯ್ತು ಸರ್, ಏನಂತೇಳಿ ಮಾತಾಡಬೇಕು? ಆಕೆ ಗಂಡಗೆ ಅನ್ಬೇಕು ನೀನು how are you ಅಂತ ಕೇಳ್ಬೇಕು. How fine ಅಂತ. ಮತ್ತು ಅವ್ರು ತಿರುಗಿ ನೀನು ಕೇಳ್ತಾರೆ how are you ಅಂತ, ನೀನು ಮೀ ಟು ಅನ್ಬೇಕು. ಇಷ್ಟೇ ಇಷ್ಟೇ, ಭಾಳ ಸಿಂಪಲ್ ಆಗಿ ಬಿಡ್ರಿ ಅಂದೆ ನಾನು. ಸಿಡ್ನಿ ಏರ್ಪೋರ್ಟ್ ಅಲ್ಲಿ ಇಳಿದ ತಕ್ಷಣ ಗಂಡ ಹೆಂಡತಿ ಬಂದು ನಗುಮುಖದಿಂದ ಹೂಗುಚ್ಚು ಕೊಟ್ಟು ಸ್ವಾಗತ ಮಾಡಿದ್ರು. ನಾನು ಇಂಗ್ಲೀಷಲ್ಲಿ ಮಾತಾಡ್ಬೇಕಂದ್ರೆ ಹುಮ್ಮಸ್ಸಿನಿಂದ ಹೋಗಿ how are you ಅಂತ ಕೇಳ್ಬೋದು, ಕನ್ಫ್ಯೂಸ್ ಆಗಿ who are you ಅಂದೆ ನಾನು. ಅವ್ರು ಬಂದ್ರು ರಶ್ಮಿ ಹಸ್ಬೆಂಡ್ ಅಂದ್ರು, ನಾನು ಮೀಟು ಅಂದೆ ನಾನು.
ಅವ್ರಿಗೆ ನಮಗೆ ಜಗಳ, ನನ್ನ ಹೆಂಡತಿ ಮೀಟರ್ ಮಗನೇ ಅಂತಂದು. ನಾನು ಅಂತಂದ್ರೆ ಈ 10ನೇ ಕ್ಲಾಸ್ 5 ಸಲ ಫೇಲ್ ಆಗಿ ಈ ಪುಣ್ಯಾತ್ಮ ನನಗೂ ಮೀಟರ್ ಅಂತ ಬಂದಿದ್ದ. ಪ್ರಾಣೇಶ್ವರ್ ಬಂದು ಹೇಳಿದ್ರು, Mamaniಗೆ ಜೋಶಿಯವ್ರಿಗೆ ಇಂಗ್ಲೀಷ್ ಬರಂಗಿಲ್ಲ, ಅನ್ಯತ ಭಾವಿಸ್ಕೊಬೇಡ ಅಂತೇಳಿ ವಿನಂತಿ ಮಾಡ್ಕೊಂಡ್ರು. ನನಗೆ ಇಂಗ್ಲೀಷ್ ಬಂದಿಲ್ಲ ಅಂತೇಳಿ ಇಲ್ಲಿ ತನಕ ಬೇಜಾರಿಲ್ಲ ಬಂಧುಗಳೇ. ಯಾಕೆ ಬೇಜಾರಿಲ್ಲ ಅಂದ್ರೆ ಬ್ರಿಟಿಷರಿಗೆ ಕನ್ನಡ ಬಂದಿಲ್ಲ ಅಂತೇಳಿ ಬೇಜಾರಿಲ್ಲ, ನನಗೆ ಇಂಗ್ಲೀಷ್ ಬಂದಿಲ್ಲ ಅಂತೇಳಿ ಯಾಕೆ ಬೇಜಾರಿಲ್ಲ ಬಂಧುಗಳೇ? ಒಂದು ಮಾತು ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ, ನಾನು ಇಂಗ್ಲೀಷಲ್ಲಿ ಡಲ್ ಇದ್ರು ಕೂಡ ನಿಮ್ಮ ಮುಂದೆ ಅಭಿಮಾನದಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಇಂಗ್ಲೀಷಲ್ಲಿ ಡಲ್ ಇದ್ರು ಕೂಡ ನಾ ಸಣ್ಣವಿದ್ದಾಗ ಇಡೀ ಸಾಲಿ ಫಸ್ಟ್ ಬರ್ತಾ ಇದ್ದೆ ಬಂಧುಗಳು, ಇಡೀ ಸಾಲಿ ಫಸ್ಟ್ ಬರ್ತಾ ಇದ್ದೆ. ಚಪ್ಪಾಳೆ ತಟ್ಟಬೇಡ, ಇಡೀ ಸಾಲಿ ಫಸ್ಟ್ ಬರ್ತಾ ಇದ್ದೆ, ಉಳಿದವರೆಲ್ಲ ಆಮೇಲೆ ಬರ್ತಾ ಇದ್ರು. ಸಾಲಿ ಫಸ್ಟ್ ಬರ್ಬೇಕಂದ್ರೆ ಓದಬೇಕಂತ ಏನಿಲ್ಲ, ಯಾವ ಫಸ್ಟ್ ಬರ್ಬೇಕಂತ ನಾವು ಸಾಲಿ ಫಸ್ಟ್ ಬಂದಂಗವ. ಮಾಸ್ತರ್ ದಿವಸ ಹೇಳ್ತಿದ್ದ ನಮ್ಮ ಅವ್ಗೆ, ಯಾವಾಗ ಯಾವಾಗ ಸಾಲಿ ಫಸ್ಟ್ ಬಂದ ನಮ್ಮ ಅವ್ವ ಭಾಳ ಖುಷಿ ಆಗ್ಬಿಡ್ತಿತ್ತು. ಯಪ್ಪ ನನ್ನ ಮಗ ಸಾಲಿ ಫಸ್ಟ್ ಬಂದು ಓಣಿ ತುಂಬ ಎಲ್ಲ ಹೇಳ್ಕೊ ತಿರ್ಗಾಡ್ತಿದ್ಲು. ರಿಸಲ್ಟ್ ಬಂದು ನಿನ್ನ ಮಗ ಥರ್ಡ್ ಕ್ಲಾಸಿಗೆ ಬಂದ್ರೆ ಮಾಸ್ತರ್ ಬೈತಿದ್ದ, ಯಪ್ಪ ದಿವಸ ಫಸ್ಟ್ ಕ್ಲಾಸ್ ಬಂದು ನೀವು ಥರ್ಡ್ ಕ್ಲಾಸ್ ಬಂದ್ರೆ ಏನಾಯ್ತು ಗೊತ್ತಂದಿದ್ರು ಬಂಧುಗಳೇ. ಈ ಥರ ವಾತಾವರಣದಲ್ಲಿ ನಾವೆಲ್ಲ ಬೆಳೆದ್ವಿ. ಇವತ್ತು ಅಂಥ ವಾತಾವರಣದಲ್ಲಿ ಇದ್ದರೂ ಕೂಡ ನಿಮ್ಮ ಮುಂದೆ ಹಾಸ್ಯ ಮಾಡ್ಲಿಕ್ಕೆ ಬಂದೀನಿ ಅಂತಂದ್ರೆ ಇಬ್ಬರು ಪ್ರಮುಖವಾದ ವ್ಯಕ್ತಿಗಳು ಬಂಧುಗಳೇ, ಒಂದು ನನ್ನ ಹೆತ್ತ ತಾಯಿ, ಇನ್ನೊಬ್ಬರು ಗಂಗಾವತಿ ಪ್ರಾಣೇಶ್ವರ ಬಂಧುಗಳೇ. ಕಷ್ಟಪಟ್ಟು ಇನ್ನೊಬ್ಬರ ಹೊಲದಲ್ಲಿ ಕೂಲಿ ಕೆಲಸ ಮಾಡಿ ನನ್ನ ಸಾಕಿ ಬೆಳೆಸೋಳು ನನ್ನ ತಾಯಿ ಬಂಧುಗಳೇ. ಕಷ್ಟದಲ್ಲಿದ್ದಾಗ ಕೈ ಹಿಡಿದು ಬೆಳೆಸಿದವರು ಗಂಗಾವತಿ ಪ್ರಾಣೇಶ್ವರ ಬಂಧುಗಳೇ. ಹಿಂಗಾಗಿ ಈ ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಬಡತನ ಭಾಳ. ನಾವು ಚಿಕ್ಕವರಿದ್ದಾಗ ಫೋಟೋ ಸ್ಟಾರ್ಟ್ ಆಯ್ತಾ? ಒಂದು ನಿಮಿಷ ಬಂಧುಗಳೇ. ಈ ಫೋಟೋ ಅಂದ ತಕ್ಷಣ ನೆನಪಿ ಬರ್ತದೆ. ನಾ ವೇದಿಕೆ ಮುಂಭಾಗದಲ್ಲಿ ಕೂತಿದ್ದೆ ಒಂದ್ಸಲ, ಬೆಳಗಾವಿ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ನಾ ಗೋಣ ಕೆಳಗೆ ಹಾಕೊಂಡು ಕೂತೀನಿ, ಹಂಗ ಫೋಟೋ ತಕ್ಕೊಂಡು ಹೋದ. ನನಗೆ ಮನ್ಸಿಗೆ ಬೇಜಾರಾಯ್ತು. ಯಾಕಂದ್ರೆ ಒಂದು ಕ್ಲಿಕ್ ಆದ ನಿಲ್ಸ್ತಾರೆ, ನಾನು ನೋಡ್ತೀನಿ ಫೋಟೋಗ್ರಾಫರ್ ಇದ್ದ. ನನಗೆ ಮನ್ಸಿಗೆ ಬೇಜಾರಾಯ್ತು. ಶಿವಕುಮಾರ್ ಸರ್ ಅಂತ ಅವ್ರಿಗಂದೆ, ಇಲ್ರಿ ಸರ್ ಅಂತ. ನನಗೆ ಭಾಳ ನೋವಾಯ್ತು, ಗೋಣ ಕೆಳಗೆ ಹಾಕೊಂಡು ಕೂತೀನಿ, ಹಂಗ ಫೋಟೋ ತಕೊಂಡು ಹೋಗ್ಯಾರ. ಅದಕ್ಕೆ ಶಿವಕುಮಾರ್ ಸರ್ ಅಂದ್ರೆ, ನೀವೇನು ಮನ್ಸಿಗೆ ಬೇಜಾರು ಮಾಡ್ಕೋಕ್ ಹೋಗ್ಬೇಡ್ರಿ. ಯಾಕ್ರಿ ಅವರು ಯಾವಾಗ ಬರುತ್ತಾ ಫೋಟೋಗ್ರಾಫರ್ ಅಲ್ರಿ ಅಂತಂದ್ರು. ಹೌದ್ರ, ಏನು ಕೆಲಸ ಮಾಡ್ತಾರೆ ಅಂದೆ ನಾನು. ಮೆಡಿಕಲ್ ಕಾಲೇಜ್ದಾಗ ಕೆಲಸ ಮಾಡ್ತಾರೆ. ಮೆಡಿಕಲ್ ಕಾಲೇಜ್ದಾಗ ಏನು ಮಾಡ್ತಾರೆ ಅವ್ರು ಅಂದೆ ನಾನು. ಹೆಣದ ಫೋಟೋ ತೆಗ್ತಾರೆ. ನೀವು ಗೋಣು ಕೆಳಗೆ ಹಾಕೊಂಡು ಕುಂತಿರಲ್ಲ, ಹೆಣ ಕಾಣಂಗೆ ಆಗಿ ಅಂದ್ರು. ಇವೆಲ್ಲ ನಮ್ಮ ನಮ್ಮ ಜೀವನದಲ್ಲಿ ನಡೆದಂಥ ಘಟನೆಗಳು ಬಂಧುಗಳೇ. ಭಾಳ ಜನ ಹೆಣ್ಮಕ್ಳು ಬಂದಿರಮ್ಮ, ಹೆಣ್ಮಕ್ಳಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ನಿಜವಾಗಿ ಅಂತಂದ್ರೆ ಹೆಣ್ಣು ಮಕ್ಕಳಿಗೆ ಒಂದು ವಿಷಯ ಬಗ್ಗೆ ಕೇಳಬಾರ್ದಂತ, ಒಂದು ವಯಸ್ಸು ಮತ್ತು ಸಂಬಳ ಎರಡು ಕರೆಕ್ಟಾಗಿ ಹೇಳಂಗಿಲ್ಲ ಅಂತ. ಮೂರು ಜನ ಹೆಣ್ಮಕ್ಳು ಟ್ರೈನಲ್ಲಿ ಹೋಗ್ತಾ ಇದ್ರು, ತಮ್ಮ ತಮ್ಮ ವಯಸ್ಸಿನ ಬಗ್ಗೆ ಡಿಸ್ಕಸ್ ಮಾಡಿ. ಫಸ್ಟ್ ಅದಕ್ಕೆ ಸೆಕೆಂಡ್ ಅದಕ್ಕೆ ಕೇಳಿದ್, ನಿಮ್ಮ ವಯಸ್ಸು ಎಷ್ಟು ಅಂತಂದು. ಆಕಿಗೆ 45, ನನಗೆ ಈಗ ಜಸ್ಟ್ 30 ಅಂತ. 10 ಕಡಿಮೆ ಮಾಡಿ ಪುಣ್ಯಾತ್ಮ.
ಹೌದಾ? ನಿಮಗೆ ವಯಸ್ಸು ಎಷ್ಟ್ರಿ? 38 ಮುಗಿದವಂದ್ರೆ 39 ನಡ್ದಾವಂತ. ಇನ್ನೂ ಕಡಿಮೆ ಅದಾವ? ಅಬ್ಬಾ ಏನಿದು? ಫಸ್ಟ್ ಅದಕ್ಕೆ ಲಾಸ್ಟ್ ಕೇಳಿ ನಿಮ್ಮ ವಯಸ್ಸು ಎಷ್ಟಂದು, ಆಕಿಗೆ 40, ನನಗೆ ಜಸ್ಟ್ 30 ಅಂದು 10 ಕಡಿಮೆ ಮಾಡಲಿ ಪುಣ್ಯಾತ್ಮೀತಿ. ನಡುವಿನಕ್ಕೆ ಲಾಸ್ಟ್ನದ ಕೇಳಿ ನಿಮ್ಮ ವಯಸ್ಸು ಎಷ್ಟಂದು, ಆಕೆಗೆ 30, ನನಗೆ ಈಗ ಜಸ್ಟ್ 20 ಅಂತ. ಆ ಕಡೆ ಲಾಸ್ಟ್ನದಕ್ಕೆ ಈ ಕಡೆ ಲಾಸ್ಟ್ನದಕ್ಕೆ ಕೇಳಿ ನಿಮ್ಮ ವಯಸ್ಸು ಎಷ್ಟಂದು, ಆಕೆಗೆ 30, ನನಗೆ 20, ಆಕೆಗೆ ನನಗೆ ಈಗ ಜಸ್ಟ್ 10 ಅಂದು. ಅಷ್ಟೊತ್ತಿಗೆ ಮ್ಯಾಲ ಒಬ್ಬ ಮಲ್ಕೊಂಡಿದ್ದ, ದಪ್ಪ ಅಂತೇಳಿ ಕೆಳಗೆ ಬಿದ್ದ. ಇವ ಯಾರಂದ್ರೆ ನಾನಾ ಈಗ ಹುಟ್ಟಿನ ಅಂದ. ಅವನಿಗೆ ತಲೆ ಕೆಟ್ಟಂಗಾಗಿತ್ತು ಅವನಿಗೆ. ನೀವೆಲ್ಲ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಿ ನೋಡಿದ್ರ ಇನ್ನೂ ಮಾತಾಡ್ಬೇಕು ಅನಿಸ್ತದ. ಒಂದ್ಸಲ ಗಂಡ ಹೆಂಡತಿ ಗಂಡ ಹೆಂಡತಿ ತಂದು ಪಿಕ್ನಿಕ್ ಹೋಗಿದ್ದೀವಿ. 40 ಜನ ಗಂಡ ಹೆಂಡತಿ ಗಂಡ ಹೆಂಡತಿ ಹೋಗಿದ್ದೀವಿ ನಾವು. ಅಲ್ಲಿ ಒಂದು ಕಾಂಪಿಟೇಷನ್ ಇಟ್ಟರು. ಏನು ಕಾಂಪಿಟೇಷನ್ ಅಂದ್ರೆ, ಇಲ್ಲಿ ಬಂದಂತ ಪ್ರತಿಯೊಬ್ಬ ಮನುಷ್ಯ ತಮ್ಮ ತಮ್ಮ ಹೆಂಡತಿಯನ್ನು ಭುಜದ ಮೇಲೆ ಹೊತ್ಕೊಂಡು ಒಂದು 100 ಮೀಟರ್ ಓಡ್ಬೇಕಾಗಿತ್ತು. ನಾನು 44 ಕೆಜಿ, ನನ್ನ ಹೆಂಡತಿ 88 ಕೆಜಿ. ಆ ಒಂದು ಕಾಂಪಿಟೇಷನ್ ಅಲ್ಲಿ ನಿಮ್ಮ ಮುಂದೆ ಅಭಿಮಾನದಿಂದ ಹೇಳ್ತೀನಿ ಬಂಧುಗಳೇ, ಫಸ್ಟ್ ಪ್ರೈಸ್ ನೋಡಿ ನಾನು ಕಾಂಪಿಟೇಷನ್ದಾಗ. ಚಪ್ಪಾಳೆ ತಟ್ಟಬೇಡ್ರಿ, ಮುಂದೆ ಐತೆ ಅನಾಹುತ. ಅನೌನ್ಸ್ಮೆಂಟ್ ಮಾಡಿದ್ರೆ ಮಹಾಮನಿ ವೇದಿಕೆ ಮೇಲೆ ಬರ್ಬೇಕಂತಂದ್ರೆ ವೇದೆ ಹೋದೆ. ಹೆಂಡತಿಯನ್ನು ಭುಜದ ಮೇಲೆ ಹೊತ್ಕೊಂಡಂತ ಸ್ಪರ್ಧೆಯಲ್ಲಿ ಮಹಾಮನಿ ಮೊದಲ ಬಹುಮಾನ ತೆಗೆದುಕೊಡ್ತಾನೆ, ಅದಕ್ಕಾಗಿ ಅವರಿಗೆ ನೆನಪಿನ ಕಾಣಿಕೆ ಪ್ರಶಸ್ತಿ ಅಂತೇಳಿ ಇನ್ನೇನು ಕೊಡ್ಬೇಕನ್ನಷ್ಟರಲ್ಲಿ ಹಿಂದಿನಿಂದ ಎದ್ದು ಯಾವನೋ ಕೂಗಿಬಿಟ್ಟ, ಸರ ಮೊದಲ ಬಹುಮಾನ ಯಾರಿಗಾದ್ರೂ ಕೊಡ್ರಿ ಬೇಡ ಅನ್ನಿಲ್ಲ, ಆ ಮಹಾಮನಿ ಕೊಡ್ಲಕ್ ಹೋಗ್ಬೇಡ ಅಂತಂದ್ರು. ಯಾಕೆ ಅಂತ ಕೇಳಿದ್ರು, ಅವ ನನ್ನ ಹೆಂಡತಿ ಹೊತ್ಕೊಂಡು ಹೋಗ್ಯನ್ರಿ ಅಂದ. ಅವನ ಹೆಂಡತಿ ಅವ್ರದ್ದು ನೀ ಏನ್ ಬೇರೆ ಅಲ್ಪ ತಂಗಿ ಸಮಾನ ಕೂಡ ಅಂತೇಳಿ ಕೂರ್ಸ್ಕೊಂಡು ಹೋಗ್ಬಿಟ್ಟಿದ್ದೆ ನಾನು. ಅವತ್ತು ಹಂಗೆ ಹೋಗಿ ಅಂತ ಇವತ್ತು ನಿಮ್ಮ ಮುಂದೆ ಬನ್ನಿ ನಿಂತಿದ್ದೀನಿ ನಾನು. ಏಕಂತಂದ್ರೆ ಯಾವತ್ತೂ ಹೆಣ ಹಾಕ್ಯಂಡು ಹೋಗ್ಬಿಡ್ತಿದ್ದೆ ನಾನು. ಈ ವಕೀಲರು ಅವರೆಲ್ಲ ಕೇಳಿದ್ರೆ ಬಹಳ ಚಂದ ಕೆಲವೊಂದು ಘಟನೆಗಳಾಗ್ತಾವ, ತಪ್ಪು ತಿಳ್ಕೊಬಾರ್ದು ಅಷ್ಟ, ಮತ್ತೇನಿಲ್ಲ. ಯಾಕೆ ಹೇಳಕತ್ತೇನಂದ್ರೆ ಹಾಸ್ಯವನ್ನು ಹಾಸ್ಯವಾಗಿ ಸ್ವೀಕರಿಸ್ಬೇಕು. ತಲೆಗೆ ಹಚ್ಕೋಬಾರ್ದ್ರಿ ಯಾವ್ದು ಮನುಷ್ಯನ. ಕಾಮಿಡಿ ಬಂದ್ರೆ ಏನು ಹಚ್ಕೋಬಾರ್ದು. ಒಬ್ಬ ಗೌಡ ಅಕೌಂಟೆಂಟಿಗೆ ಇಟ್ಕೊಂಡಿದ್ದ. ಅವ ಅಕೌಂಟೆಂಟ್ ಏನು ಮೂಗ ಮತ್ತು ಕಿವುಡ ಅಂತವನು ಹಿಡ್ಕೊಂಡ, ಏನು ಕಡಿಮೆ ಪಗಾರದಾಗ ಸಿಗ್ತಾನಂತಂದು. ಅವ ಏನ್ ಮಾಡಿಬಿಟ್ಟ, ಇವ್ರ ಹತ್ರ ಇದ್ದಂಥ ದುಡ್ಡೆಲ್ಲ ಕಳ್ಳತನ ಮಾಡಿ ಒಂದು ಗಿಡದ ಕೆಳಗಡೆ ಇಟ್ಟ. ಬಂಗಾರ ದುಡ್ಡೆಲ್ಲ ಕಳ್ಳತನ ಮಾಡಿ. ಇವನ ಜೊತೆಗೆ ಎದ್ದು ಮಾತಾಡಿದ್ರೆ ಇವಂದೇನ್ ಲೆಕ್ಕಾಚಾರ, ಕೋರ್ಟ್ಗೆ ಹೋದ್ರೆ ನಂದೇನ್ ನಡೀತದೆ, ಮೂಕೇನು ಕಿವುಡೇನು ಜಡ್ಜ್ ಬಿಟ್ಟು ಕಳಿಸ್ತಾರಂತ. ಅದಕ್ಕೆ ಇವು ಗೌಡ ಏನ್ ಮಾಡಿದ, ಎಷ್ಟು ಕೇಳಿದ್ರೆ ಹೇಳವಲ್ಲ ಅಂತ ತಿಳ್ಕೊಂಡು ಒಬ್ಬ ವಕೀಲನ ಮಾತ್ರ ಕರ್ಕೊಂಡ್ರು. ವಕೀಲ ಬಹಳ ಎಕ್ಸ್ಪರ್ಟ್ ಇದ್ದ ಕಿವುಡ ಮೂಗು ಜೊತೆ ಮಾತಾಡಿದಾಗ.
ರೌಂಡ್ ಟೇಬಲ್ದಾಗ ಕುಂತು ವಕೀಲರು ಕೇಳಿದ್ರು, ದುಡ್ಡು ಬಂಗಾರ ಎಲ್ಲಿಟ್ಟೆ ಅಂತ ಕೇಳಿದ್ರು. ಮೂಕಂದ, ನನಗೆ ಗೊತ್ತಿಲ್ಲ ಅಂತ. ಗೌಡ ಅಂದ, ಏನ್ ಅನ್ಲಕತ್ತಾನಂದ್ರೆ ಗೊತ್ತಿಲ್ಲ ಅಂತ ಅನ್ಲಕತ್ತಾನೆ. ಹೌದಾ? ಇಷ್ಟಂದ ತಕ್ಷಣ ಇವ್ರು ಏನ್ ಮಾಡಿದ್ರು, ವಕೀಲರು ಸುಮ್ಮನೆ ಅಂದಿಸ್ಬೇಕಂತ ತಿಳ್ಕೊಂಡು ಗನ್ನು ತೆಗೆದು ಟೇಬಲ್ ಮೇಲೆ ಇಟ್ಟು. ಇಷ್ಟು ಇಟ್ಟ ತಕ್ಷಣ ಅವ ಮೂಕ ಎಲ್ಲವೂ ಹೇಳಿಬಿಟ್ಟ, ಇಂತಲ್ಲಿ ಇಟ್ಟು ನಿಂತಲ್ಲಿಲ್ಲ ಅಂತ. ಗೌಡ ಕೇಳಿದ, ಏನ್ ಅನ್ಲಕತ್ತಾನಂದ್ರೆ ದಮ್ಮಿದ್ರ ಗುಂಡು ಹೊಡೆಯನಾಗತ್ತಾನ್ರ. ನೋಡಿದ್ರೆ ದಮ್ಮಿದ್ರ ಗುಂಡು ಹೊಡೆಯನಾಗತ್ತಾರಂತ. ಎಲ್ಲಾ ವಿಷಯ ಇವ್ರಿಗೆ ಗೊತ್ತಾಗಿಬಿಟ್ಟದ, ಇವ್ರು ತಗೊಂಡು ಕಡೆಗೆ ಆಗ್ಬೇಕಂತಂದು. ಚಾಣಾಕ್ಷತನ ಅನ್ನೋದು ಏನದಲ್ಲ, ಅದು ಬಹಳ ಮುಖ್ಯ ಆಗ್ತದೆ ಬಂಧುಗಳೇ. ಅದಕ್ಕೆ ಪ್ರೀತಿ, ವಿಶ್ವಾಸ, ಮಾನವೀಯ ಗುಣಗಳು ಉಳ್ಳಂತ ವಕೀಲರು ಕೂಡ ಇರ್ತಾರೆ. ಅಂತ ವಕೀಲರಿಗೆಲ್ಲ ಗಂಗಾವತಿ ಪ್ರಾಣೇಶ್ ತಂಡದ ವತಿಯಿಂದ ನಾವು ಮೊದಲನೇದಾಗಿ ಸಲಾಮನ್ನು ತಿಳಿಸಕ್ಕೆ ಇಷ್ಟಪಡ್ತೀವಿ, ಹ್ಯಾಟ್ಸಪ್ ಹೇಳಕ್ಕೆ ಇಷ್ಟಪಡ್ತೀವಿ ಬಂಧುಗಳೇ. ಇವತ್ತು ಇವೆಲ್ಲ ವಾದ ವಿವಾದಗಳು ಮಾಡೋದ್ರ ಮೂಲಕ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸ ಮಾಡ್ತೀವಿ.